Challakere taluk ದೊಡ್ಡುಳ್ಳಾರ್ತಿ ಗ್ರಾಮದ ಸರ್ವೆ ನಂಬರ್ 410ರಲ್ಲಿ 4 ಎಕರೆ 28 ಗುಂಟೆ ಜಮೀನು ಮಾದಿಗ ಜನಾಂಗದ ದುರ್ಗಪ್ಪ ಬಿನ್ ಗೋಕಪ್ಪ ಇವರಿಗೆ ದರಖಾಸ್ತಿನಿಂದ ಬಂದಿತ್ತು. ಈ ಜಮೀನು ತಹಶೀಲ್ದಾರ್ court, AC court, DC court, ರಾಜ್ಯ ಹೈಕೋರ್ಟ್ನಲ್ಲಿ ಕೇಸು ದಾಖಲು ಮಾಡಿ ತೊಂದರೆ ಕೊಡುತ್ತಿದ್ದ ನಾಯಕ ಜನಾಂಗದವರು ರಾಜ್ಯ ಹೈಕೋರ್ಟ್ನಿಂದ ಆದೇಶ ಮೂಲ ಮಂಜೂರುದಾರರಾದ ದುರ್ಗಪ್ಪನ ಹೆಂಡತಿ ಹನುಮಕ್ಕ ಇವರಿಗೆ ವಾಪಸ್ ಬಂದಿದ್ದು, ಅದರಂತೆ ಇವರ ಮಗನಾದ ತಿಪ್ಪೇಸ್ವಾಮಿ ಗುರುವಾರದಂದು ಬೆಳಗ್ಗೆ ಜಮೀನಿಗೆ ಹೋದಾಗ ನಾಯಕ ಜನಾಂಗದ ಸಣ್ಣಬೋರಯ್ಯ ಮತ್ತು ಮಕ್ಕಳಾದ ಹರೀಶ ಮತ್ತು ನವೀನ ಈ ಮೂವರು ಟ್ರ್ಯಾಕ್ಟರ್ ಮೂಲಕ ಹೊಲವನ್ನು ಉಳುಮೆ ಮಾಡುತ್ತಿದ್ದನ್ನು ತಡೆಯಲು ಹೋದ ತಿಪ್ಪೇಸ್ವಾಮಿಗೆ ಒಡೆದು ಹಲ್ಲೆಗೆ ಪ್ರಯತ್ನಿಸಿದರು. ಹೊಡೆತ ತಿಂದು ಮೂವರಿಂದ ತಪ್ಪಿಸಿಕೊಂಡು ಚಳ್ಳಕೆರೆ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಸುದ್ದಿ ತಿಳಿದ ತಕ್ಷಣ ದಲಿತ ಸಂಘರ್ಷ ಸಮಿತಿ ಆಸ್ಪತ್ರೆಗೆ ಧಾವಿಸಿ ಇಂಥ ಕೃತ್ಯ ಮಾಡಿದವರನ್ನು ಸೂಕ್ತ ಕ್ರಮ ಕೈಗೊಳ್ಳುವಂತೆ DSSನ ಟಿ ವಿಜಯಕುಮಾರ್, ನನ್ನಿವಾಳ ನಾಗರಾಜ್, ಆಂಜನೇಯ ಬಾಲಣ್ಣ, ಆರ್ ವೀರಭದ್ರಪ್ಪ, ಹೊನ್ನೂರು ಸ್ವಾಮಿ, ಮಾಂತೇಶ್, ನಾಗರಾಜ್, ಸೋಮಶೇಖರ್ ಇತರರು ಒತ್ತಾಯಿಸಿದ್ದಾರೆ.
ನಮ್ಮ ಕಾಲು ಕೈ ಮುರಿಯೋದು, ಮಚ್ಚು ತಗೊಂಬಂದು ಕಡಿತು ನಮ್ಮದು, ಟ್ಯಾಕ್ಟ್ರ್ ಮೇಲೆ ಹತ್ಸೋದು. ಸೋಮಕ್ಕೆ ನಾವು ಹೊಡೆಯೋಕೆ ಬಂದರು ಮೂವರು. ಎಲ್ಲಿ ಸ್ವಾಮಿ ನಾವು ತಡ್ಕೊಂಬೋದು? ಒಬ್ಬರು ಕಾಲು ಹಿಡ್ಕೊಂಬೋದು, ಒಬ್ಬರು ಕೈ ಹಿಡ್ಕೊಂಬೋದು, ಒಬ್ಬರು ಎತ್ತಾಕೋದು, ಹಿಂಗೆಲ್ಲ ಮಾಡಿ ಸ್ವಾಮಿ ನಾವು ತಪ್ಪಿಸ್ಕೊಂಡು ಅದ ಓಡಿ ಬಂದ್ಬಿಟ್ಟು ಸ್ವಾಮಿ ನಾವು. ಎಲ್ಲಿಗೆ ಒಬ್ಬನ ಟ್ಯಾಕ್ಟ್ರ್ ಮೇಲೆ ಹಚ್ಚಿದ, ಎಲ್ಲಿ ಸುಧಾರ್ಸಮ್ಮ ಸ್ವಾಮಿ ನಾವು? ಅದು ತಪ್ಪಿಸ್ಕೊಂಡು ಅದ ಬಂದ್ಬಿಟ್ಟು ಸ್ವಾಮಿ ನಾವು ಅಂತ ನಾವು. ಮಾದಿಗ ಮಾದಿಗ ಅಂದರು. ಅಷ್ಟೇ ಸ್ವಾಮಿ. ಮಾತು ಸ್ವಾಮಿ ಒಂದಲ್ಲ. ತೊಡೆಗೆಲ್ಲ ಹೊಡೆದ್ರು ಸ್ವಾಮಿ, ತೊಡೆಗೆಲ್ಲ ಮೈಗೆಲ್ಲ. ಸೋಮಗ ಹೆಂಗೆ ಹುಟ್ಟಿದ್ದು ಸೋಮಗ ಅವನು ನಮ್ಮ ಸೋಮಗ. ಹೋದಾಗೆಲ್ಲ ನೀನು ಯಾಕೆ ಬಂದ ಹೊಲ್ದಲ್ಲಿ, ನಿಂದು ಏನಾಯ್ತು, ನೀನು ತಾಂಬಾರ ಅಂತ ಅವನು. ಹಾಂ, ಮಾಡಿ ಸಂಬಂಧ ಅಂತ ಅವನು. ಹೊಡ್ದಕ್ಕೆ ಓಡ್ತಾರೆ ಸ್ವಾಮಿ ನಮ್ಮನ್ನ.
ದೊಡ್ಡುಳ್ಳಾರ್ತಿ ಗ್ರಾಮದಲ್ಲಿ ತಿಪ್ಪೇಸ್ವಾಮಿ ತಂದೆ ದುರ್ಗಪ್ಪ ಅನ್ನೋರ ಜಮೀನಿನಲ್ಲಿ ಇವತ್ತು ಉಳುಮೆ ಮಾಡಲು ಹೋದಂಥ ಸಂದರ್ಭದಲ್ಲಿ ಉಳ್ಳಾರ್ತಿ ಗ್ರಾಮದ ನಾಯಕ ಸಮುದಾಯದ ಸಣ್ಣ ಬೋರಯ್ಯ ಸಣ್ಣಬೋರಾಯಾದ ಇವರು ಏಕಾಏಕಿಯಾಗಿ ಹಲ್ಲೆ ಮಾಡಲು ಪ್ರಯತ್ನ ಮಾಡ್ತಾರೆ. ಪ್ರಯತ್ನ ಮಾಡಿದ್ದು ಹಲ್ಲೆ ಮಾಡಿ ಮಾಡಿ ಇವತ್ತು ಭಾಳಷ್ಟು ಅಘೋರವಾದಂಥ ಸಮಸ್ಯೆಗಳನ್ನು ತಂದಿಟ್ಟಿದ್ದಾರೆ. ಹಾಗಾಗಿ ಇಂಥ ಸಮಸ್ಯೆಗಳು ಸುಮಾರು 2 ವರ್ಷಗಳಿಂದ ಎದುರಿಸ್ತಾ ಬಂದಿದ್ದಾರೆ ಆ ಸಮಸ್ಯೆಗಳನ್ನು. ಯಾಕಂದರೆ RTC ಪಾಣಿ ಇದ್ದು ಎಲ್ಲ ದಾಖಲಾತಿಗಳು ಇದ್ದರೂ ಸಹ ಇವರನ್ನು ಅಲ್ಲಿ ಉಳುಮೆ ಮಾಡೋಕ್ಕೆ ಬಿಡ್ತಾ ಇಲ್ಲ. ಅಲ್ಲೇ ಪ್ರತಿ ಸರಿ ಪ್ರತಿ ವರ್ಷ ಉಳುಮೆ ಮಾಡಲು ಹೋದಾಗ ಹಲ್ಲೆ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದಾರೆ. ಕೇಸು ದಾಖಲೆಗಳು ಸಹ ಆಗಿದ್ದಾವೆ. ಯಾಕಂದರೆ ಇದು ಈ ನಿರ್ಲಕ್ಷ್ಯತನ ಯಾಕಂದರೆ ಇವತ್ತು ತಾಲೂಕಾಡಳಿತ ಹಾಗೂ ಜಿಲ್ಲಾಡಳಿತ ಕೂಡ ಈ ನಿರ್ಲಕ್ಷ್ಯ ಮಾಡಿರೋದ್ರಿಂದ ಅವರು.